ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ನೀವು ದಿನನಿತ್ಯ ನ್ಯೂಸ್ ನೋಡ್ತಾನೆ ಇರ್ತೀವಿ. ಯುದ್ಧ, ರಾಜಕೀಯ, ಆರ್ಥಿಕತೆ ಬಗ್ಗೆ ಕೇಳ್ತಾನೆ ಇರ್ತೀವಿ. ಆದ್ರೂ ಮೌನವಾಗಿ ನಡೆಯುವ ಒಂದು ಭೀಕರ ಅಪರಾಧ ಇದು. ಶಬ್ದವಿಲ್ಲ, ಕ್ಯಾಮರಾ ಇಲ್ಲ, ಕಣ್ಣೀರು ಮಾತ್ರ ತುಂಬಿದ ಕತೆ. ಈ ಕತೆ ವನ್ಯಜೀವಿಗಳ ವಹಿವಾಟಿನ ಕತೆ. ಪ್ರತಿ ವರ್ಷ ಸಾವಿರಾರು ಪ್ರಾಣಿಗಳು ಮಾನವನ ಲಾಲಸೆಗೆ ಬಲಿಯಾಗುತ್ತಿವೆ. ಕೆಲವು ಔಷಧಕ್ಕಾಗಿ, ಕೆಲವು ಆಭರಣಕ್ಕಾಗಿ, ಇನ್ನು ಕೆಲವು ಸ್ಟೇಟಸ್ನ ಸಿಂಬಲ್ಗಾಗಿ. ಇದಕ್ಕೆ ತಡೆ ಹಾಕೋಕೆಂದೇ 2025ರಲ್ಲಿ ಇಂಟರ್ಪೋಲ್ ಒಂದು ಭಾರೀ ಕಾರ್ಯಾಚರಣೆ ನಡೆಸಿತ್ತು. ಆ ಕಾರ್ಯಾಚರಣೆಯ ಹೆಸರು Operation Thunder 2025. ಈ ವಿಷಯದ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋಗೆ ಹೋಗುವ ಮೊದಲು ನೀವಿನ್ನು Story Hunter YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ನಾವಿಲ್ಲಿ ಇಂಟರ್ಪೋಲ್ ಎಂದರೇನು ಎಂದು ನೋಡುವುದಾದರೆ, ಇದು ಒಂದು ದೇಶದ ಪೊಲೀಸ್ ಅಲ್ಲ, ಒಂದು ಸರ್ಕಾರವೂ ಅಲ್ಲ. ಇಂಟರ್ಪೋಲ್ ಅಂದ್ರೆ ವಿಶ್ವದ 195 ದೇಶಗಳ ಪೊಲೀಸ್ ಇಲಾಖೆಯನ್ನು ಸಂಪರ್ಕಿಸುವ ಅಂತಾರಾಷ್ಟ್ರೀಯ ಸಂಸ್ಥೆ. ಅಪರಾಧಿಗಳು ಗಡಿದಾಟ್ತಾರೆ, ಆದ್ರೆ ಕಾನೂನು ಅಲ್ಲಿಗೆ ನಿಂತು ಹೋಗಬಾರದು ಅನ್ನೋದು ಇಂಟರ್ಪೋಲ್ನ ನಿಲುವು. ಅದಕ್ಕೆ ಜಾಗತಿಕ ಅಪರಾಧಿಗಳಿಗೆ ಜಾಗತಿಕ ಮಟ್ಟದ ಉತ್ತರ ನೀಡುವುದೇ ಇಂಟರ್ಪೋಲ್. ಇನ್ನು ನಾವು ಆಪರೇಷನ್ ಥಂಡರ್ನ ಬಗ್ಗೆ ನಾವು ತಿಳಿಯಬೇಕಾದರೆ, ಇದರ ಕೆಲಸ ಹೆಸರಿನಷ್ಟೇ ಭೀಕರ. ಥಂಡರ್ ಎಂದರೆ ಗುಡುಗು. ಈ ಆಪರೇಷನ್ ಕೂಡ ಗುಡುಗಿನ ರೀತಿಯಲ್ಲೇ ಶುರುವಾಯಿತು. ಆದರೆ ಪರಿಣಾಮ ಗುಡುಗಿಗಿಂತ ಅತಿ ಹೆಚ್ಚಾಗೇ ಇತ್ತು. 2025ರಲ್ಲಿ 134 ದೇಶಗಳ ಸಹಯೋಗ, ಸಾವಿರಾರು ಪೊಲೀಸ್ ಅಧಿಕಾರಿಗಳು, ಕಸ್ಟಮ್ ಆಫೀಸರ್ಸ್, ಕೋಸ್ಟ್ ಗಾರ್ಡ್ಸ್ ಮತ್ತು ವನ್ಯಜೀವಿ ಇಲಾಖೆ ಎಲ್ಲರದು ಒಂದೇ ಗುರಿ: ವನ್ಯಜೀವಿಗಳ ಕಳ್ಳ ಸಾಗಾಟಿಕೆಯನ್ನು ನಿಲ್ಲಿಸುವುದು. ಸ್ನೇಹಿತರೆ, ಇಲ್ಲಿ ನಮಗೆ ಆಶ್ಚರ್ಯ ತರುವ ಸಂಗತಿ ಇದರ ಫಲಿತಾಂಶ. ಇಲ್ಲಿ 30,000ಕ್ಕೂ ಹೆಚ್ಚು ಜೀವಿಗಳ ರಕ್ಷಣೆ ಮಾಡಲಾಗಿದೆ. ಸುಮಾರು 1,000 ಆರೋಪಿಗಳನ್ನು ಗುರುತಿಸಲಾಗಿದೆ. 134 ದೇಶಗಳಲ್ಲಿ ರೈಡ್ಗಳು ನಡೆದಿದೆ. ವಿಮಾನ ನಿಲ್ದಾಣ, ಬಂದರು, ಗಡಿ ಪ್ರದೇಶಗಳಲ್ಲಿ ತೀವ್ರ ತಪಾಸಣೆ ನಡೆಸಲಾಗಿತ್ತು. ಇದು ಒಂದು ದೇಶದ ಕೆಲಸ ಅಲ್ಲ, ಇದು ಜಗತ್ತು ಒಟ್ಟಾಗಿ ನಡೆಸಿದ ಕಾರ್ಯಾಚರಣೆಯ ಉದಾಹರಣೆ. ಈ ಕಾರ್ಯಾಚರಣೆಯಲ್ಲಿ ಜೀವಂತವಾಗಿದ್ದ 208 ಪ್ರೈಮೇಟ್ಸ್ಗಳನ್ನು ಪತ್ತೆ ಹಚ್ಚಲಾಗಿದೆ. ಪ್ರೈಮೇಟ್ಸ್ಗಳು ಎಂದರೆ ಕೋತಿಗಳು, ಲಂಗೂರ್ಗಳು, ಅಪರೂಪವಾದ ವಾನರ ಜಾತಿಗಳು. ಇವುಗಳನ್ನು ಊಟಕ್ಕೆ, ಸರ್ಕಸ್ಗೆ, ಅಕ್ರಮ ಪ್ರಯೋಗಶಾಲೆಗಳಿಗೆ ಮಾರಾಟ ಮಾಡಲಾಗುತ್ತಿತ್ತು. 208 ಪ್ರೈಮೇಟ್ಸ್ಗಳು ಕೇಜ್ನಲ್ಲಿ ಕಟ್ಟಿದ ಸ್ಥಿತಿಯಲ್ಲಿ ಆಹಾರ, ನೀರಿಲ್ಲದೆ ಪತ್ತೆಯಾಗಿದ್ದವು. Operation Thunder ಅವುಗಳಿಗೆ ಮತ್ತೆ ಜೀವ ಕೊಟ್ಟಿತ್ತು. ಇನ್ನು ಅಳಿವಿನ ಅಂಚಿನಲ್ಲಿರುವ ರಾಜರು ಅಂದರೆ ದೊಡ್ಡ ಬೆಕ್ಕುಗಳು, ಹುಲಿ, ಚಿರತೆ, ಜಾಗ್ವಾರ್ ಇವು ಕಾಡಿನ ರಾಜರು. ಆದರೆ ಮಾನವನ ಲಾಭಕ್ಕೆ ಇವು ಬಲಿಯಾಗ್ತಿವೆ. ಈ ಆಪರೇಷನ್ ಥಂಡರ್ ಕಾರ್ಯಾಚರಣೆಯಲ್ಲಿ 10ಕ್ಕೂ ಹೆಚ್ಚು ದೊಡ್ಡ ಬೆಕ್ಕುಗಳನ್ನು ರಕ್ಷಿಸಲಾಗಿದೆ. ಇವುಗಳಲ್ಲಿ ಕೆಲವನ್ನು ಚರ್ಮಕ್ಕಾಗಿ ಹಾಗೂ ಎಲುಬು ಔಷಧಿಗಳಿಗಾಗಿ ಖಾಸಗಿ ಮೃಗಾಲಯಗಳಿಗೆ ಅಕ್ರಮವಾಗಿ ಸಾಗಿಸಲಾಗುತ್ತಿತ್ತು. ಸ್ನೇಹಿತರೆ, ಇಲ್ಲಿ ನಾವು ನೋಡಬೇಕಾದ ಮುಖ್ಯವಾದ ಅಂಶ ಒಂದು ಹುಲಿಯನ್ನು ಉಳಿಸುವುದು ಎಂದರೆ ಒಂದು ಕಾಡಿನ ಸಮತೋಲನವನ್ನೇ ಉಳಿಸುವುದು ಎಂದರ್ಥ. ಇನ್ನು ಆನೆಗಳ ದಂತಗಳು ಐಶ್ವರ್ಯದ ಸಂಕೇತವಾಗಿ ಒಂದು ಕಾಲದಲ್ಲಿ ಪರಿಗಣಿಸಲ್ಪಡುತ್ತಿತ್ತು. ಆದರೆ ಅದರ ಬೆಲೆ ಒಂದು ಆನೆಯ ಜೀವ. ಈ ಆಪರೇಷನ್ ಥಂಡರ್ ಕಾರ್ಯಾಚರಣೆಯಲ್ಲಿ 1900 ಐವರಿ ತುಂಡುಗಳು, ಅಂದ್ರೆ ಆನೆ ದಂತಗಳನ್ನು ಸ್ವಿಚ್ ಮಾಡಲಾಗಿದೆ. ಅದರ ಅರ್ಥ ಸಾವಿರಾರು ಆನೆಗಳ ಹತ್ಯೆ. ಆಪರೇಷನ್ ಥಂಡರ್ ಕೇವಲ ವಸ್ತುಗಳನ್ನು ವಶಪಡಿಸಿಕೊಂಡಿಲ್ಲ, ಅದು ಒಂದು ಸಂದೇಶ ಕೊಟ್ಟಿದೆ. ಆನೆಗಳ ದಂತ ಫ್ಯಾಷನ್ ಅಲ್ಲ, ಅದು ರಕ್ತದ ಗುರುತು ಎಂದು. ಸ್ನೇಹಿತರೆ, ಕರ್ನಾಟಕದ ಸರ್ಕಾರದಿಂದಲೇ ಮೊದಲ ಬಾರಿಗೆ ಕಾಡುಗಳ ಸಂರಕ್ಷಣೆಗೆ ಬೆಲ್ಜಿಯಂ ನಾಯಿಗಳನ್ನು ಬಳಸುವ ಒಂದು ಯೋಜನೆಯನ್ನು ಕರ್ನಾಟಕ ಸರ್ಕಾರ ಮಾಡಿತ್ತು. ಅದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರುತ್ತೇನೆ, ಹೋಗಿ ಅದನ್ನು ವೀಕ್ಷಿಸಿ. ಈ ಯೋಜನೆಯು ಈಗಾಗಲೇ ನಮ್ಮ ಕರ್ನಾಟಕದ ಕಾಡುಗಳಲ್ಲಿ ಆರಂಭವಾಗಿದೆ. ಸ್ನೇಹಿತರೆ, ವನ್ಯಜೀವಿ ಅಪರಾಧ ಅಂದ್ರೆ ಕೇವಲ ಕಾಡು ಅಲ್ಲ, ಸಮುದ್ರವೂ ಇದರಿಂದ ತಪ್ಪಿಸಿಕೊಳ್ಳಲ್ಲ. ಶಾರ್ಕ್ ಫಿನ್, ಕೋಲಾರ್, ಅಪರೂಪದ ಮೀನುಗಳು ಹಾಗೂ ಸಮುದ್ರದ ಕಪ್ಪೆ ಚುಪ್ಪುಗಳು ಇವುಗಳು ಕೂಡ ಇದರಲ್ಲಿ ಒಳಗೊಂಡಿದೆ. 200 ಟನ್ಗಿಂತ ಹೆಚ್ಚು ಸಮುದ್ರ ಜೀವಿ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದು ಸಮುದ್ರ ಪರಿಸರಕ್ಕೆ ಮಹಾ ಅಪಾಯದ ಸೂಚನೆ. ಸ್ನೇಹಿತರೆ, ಆಪರೇಷನ್ ಥಂಡರ್ನ ಇನ್ನೊಂದು ದೊಡ್ಡ ಸಾಧನೆಯನ್ನು ನಾವು ನೋಡುವುದಾದರೆ ಸುಮಾರು 1000 ಆರೋಪಿಗಳನ್ನು ಗುರುತಿಸಲಾಗಿದೆ. ಇವರು ಸಣ್ಣ ಕಳ್ಳರಲ್ಲ, ದೊಡ್ಡ ಅಂತಾರಾಷ್ಟ್ರೀಯ ನೆಟ್ವರ್ಕ್ ಮಾಫಿಯಾ, ಕಾರ್ಪೊರೇಟ್ ಮುಖವಾಡ ಹಾಕಿದ ಅಪರಾಧಿಗಳು. ವನ್ಯಜೀವಿಯ ವಹಿವಾಟು, ಡ್ರಗ್ಸ್ ಮತ್ತು ಶಸ್ತ್ರಾಸ್ತ್ರಗಳ ಬಳಕೆಯ ನಂತರದ ಮೂರನೇ ಅತಿ ದೊಡ್ಡ ಅಕ್ರಮ ವ್ಯಾಪಾರವಾಗಿದೆ. ಒಂದು ದೇಶದಲ್ಲಿ ಪ್ರಾಣಿಯನ್ನು ಕೊಲ್ಲಲಾಗುತ್ತದೆ, ಇನ್ನೊಂದು ದೇಶದಲ್ಲಿ ಮಾರಾಟ ಮಾಡಲಾಗುತ್ತದೆ, ಮತ್ತೊಂದು ದೇಶದಲ್ಲಿ ಬಳಕೆಯಾಗುತ್ತದೆ. ಒಂದು ದೇಶ ಮಾತ್ರ ಇದನ್ನು ನಿಲ್ಲಿಸಬಾರದು. ಅದಕ್ಕಾಗಿಯೇ ಇಂಟರ್ಪೋಲ್ ಮಾದರಿಯ ಇನ್ನಷ್ಟು ಜಾಗತಿಕ ಒಗ್ಗಟ್ಟುಗಳು ಅಗತ್ಯವಾಗಿದೆ. ಸ್ನೇಹಿತರೆ, ವನ್ಯಜೀವಿ ರಕ್ಷಣೆ ಎಂಬುದು ಬರೀ ಪ್ರಾಣಿಗಳಿಗಾಗಿ ಮಾತ್ರ ಅಲ್ಲ, ಪರಿಸರ ಸಮತೋಲನ, ಹವಾಮಾನ ನಿಯಂತ್ರಣ, ಮಾನವನ ಭವಿಷ್ಯ ಎಲ್ಲವೂ ಇದರ ಜೊತೆಗೆ ಸಂಬಂಧಪಟ್ಟಿದೆ. ಒಂದು ಪ್ರಭೇದ ನಾಶವಾದರೆ ಅದರ ಪರಿಣಾಮ ಒಂದಲ್ಲ ಒಂದು ರೀತಿ ಮಾನವನ ಮೇಲೆಯೂ ಬೀಳುತ್ತದೆ. ಆಪರೇಷನ್ ಥಂಡರ್ ಈ ಕಾರ್ಯಾಚರಣೆ ನಮಗೆ ಹೇಳೋದು, ಕಾನೂನು ಜಾಗತಿಕ ಆಗಬೇಕು, ಅಪರಾಧಿಗಳಿಗೆ ಗಡಿ ಇರಬಾರದು, ಸಂರಕ್ಷಣೆಗೆ ಸಹಾಯ ಬೇಕು. ವನ್ಯಜೀವಿ ಸಂರಕ್ಷಣೆಗೆ ನಾವು ಮಾಡಬಹುದಾದ ಸಣ್ಣ ಕೆಲಸವೆಂದರೆ ವನ್ಯಜೀವಿ ಉತ್ಪಾದನೆಗಳನ್ನು ಖರೀದಿಸಬಾರದು, ಅರಿವು ಹಂಚಬೇಕು, ಅನುಮಾನಾಸ್ಪದ ಚಟುವಟಿಕೆಗಳನ್ನು ವರದಿ ಮಾಡಬೇಕು, ಮಕ್ಕಳಿಗೆ ಪ್ರಕೃತಿ ಬಗ್ಗೆ ಕಲಿಸಬೇಕು. ಬದಲಾವಣೆ ದೊಡ್ಡದಾಗಿರಬೇಕಿಲ್ಲ, ಆದರೆ ಸ್ನೇಹಿತರೆ, ಬದಲಾವಣೆ ಪ್ರಾಮಾಣಿಕವಾಗಿರಬೇಕು.
ಸ್ನೇಹಿತರೆ, Operation Thunder 2025 ಒಂದು ಕಾರ್ಯಾಚರಣೆ ಅಲ್ಲ, ಅದು ಒಂದು ಎಚ್ಚರಿಕೆ. ವನ್ಯಜೀವಿಗಳ ಮೇಲಿನ ಮಾನವನ ಲಾಲಸೆಗೆ ಇನ್ನು ಸಹನೆ ಇಲ್ಲ ಎಂಬ ಪಾಠ. ಗುಡುಗು ಶುರುವಾಗಿದೆ. ಅದು ಯಾರದೇ ಒತ್ತಡಕ್ಕೆ ಮಣಿಯದೆ ಇನ್ನು ಮುಂದುವರೆಯಲಿ. ಮಾನವನ ಆಸೆಗೆ ಎಂದೂ ಕೊನೆಯಿಲ್ಲ. ಮಾನವ ಜೀವನ ಮತ್ತು ಪ್ರಕೃತಿಯ ನಡುವಿನ ಸಂಬಂಧವು ಸಾವಿರಾರು ವರ್ಷಗಳಷ್ಟು ಹಳೆಯದು. ಮಾನವನು ಮೊದಲಿನಿಂದಲೇ ಅರಣ್ಯ, ಪರಿಸರ ಮತ್ತು ಪ್ರಾಣಿಗಳ ಮೇಲೆ ಅವಲಂಬಿತನಾಗಿದ್ದಾನೆ. ಅರಣ್ಯಗಳು ಮಾನವನಿಗೆ ಆಹಾರ, ಔಷಧಿ, ಆಶ್ರಯ ಮತ್ತು ಉಸಿರಾಡಲು ಅಗತ್ಯವಾದ ಆಮ್ಲಜನಕವನ್ನು ನೀಡುತ್ತವೆ. ಮರಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಂಡು ಪರಿಸರವನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಅರಣ್ಯಗಳ ಮೇಲೆಯೇ ಮಳೆ ಪದ್ಧತಿಯು ಡಿಪೆಂಡ್ ಆಗಿರುತ್ತದೆ. ಪ್ರಾಣಿಗಳು ಕೂಡ ಪರಿಸರದ ಮುಖ್ಯ ಅಂಗವಾಗಿದೆ. ಪ್ರತಿಯೊಂದು ಪ್ರಾಣಿಯು ಪ್ರಕೃತಿ ಚಕ್ರದಲ್ಲಿ ಒಂದೊಂದು ಪಾತ್ರವನ್ನು ನಿಭಾಯಿಸುತ್ತಿದೆ. ಉದಾಹರಣೆಗೆ ನೋಡಬೇಕೆಂದರೆ ಜೇನುಹುಳು ಪರಾಗಸ್ಪರ್ಶದ ಮೂಲಕ ಆಹಾರ ಉತ್ಪಾದನೆ ಸಹಾಯ ಮಾಡುತ್ತವೆ. ಕಾಡು ಪ್ರಾಣಿಗಳು ಅರಣ್ಯದ ಸಮತೋಲನವನ್ನು ಕಾಯ್ದುಕೊಳ್ಳುತ್ತವೆ. ವನ್ಯಜೀವಿಗಳನ್ನು ಮಾನವನ ಲಾಲಸೆಗೆ ನಾಶ ಮಾಡಿದರೆ ಅದು ಪರಿಸರ ನಾಶವಾಗುತ್ತದೆ, ಕಾಡುಗಳ ನಾಶವಾಗುತ್ತದೆ. ಪ್ರಾಣಿ ನಾಶದ ಮೂಲಕ ಮನುಷ್ಯನು ತನ್ನನ್ನು ತಾನೇ ಅಪಾಯಕ್ಕೆ ದೂಡಿಕೊಳ್ಳುತ್ತಿದ್ದಾನೆ. ಸ್ನೇಹಿತರೆ, ಇದರಿಂದ ಮಾನವನು ಪ್ರಕೃತಿಯನ್ನು ಬಳಸುವಷ್ಟೇ ಅದನ್ನು ರಕ್ಷಿಸುವ ಜವಾಬ್ದಾರಿಯೂ ಹೊಂದಬೇಕಾಗಿದ್ದಾನೆ. ಅರಣ್ಯ ಸಂರಕ್ಷಣೆ, ಪರಿಸರ ಸ್ನೇಹಿ ಜೀವನ ಶೈಲಿ ಮತ್ತು ಪ್ರಾಣಿಗಳ ರಕ್ಷಣೆ ಮಾನವನ ಭವಿಷ್ಯವನ್ನು ಸುರಕ್ಷಿತಗೊಳಿಸುತ್ತದೆ. ಪ್ರಕೃತಿ ಉಳಿದರೆ ಮಾತ್ರ ಮಾನವನು ಉಳಿಯಲು ಸಾಧ್ಯ ಎಂಬ ಸತ್ಯವನ್ನು ನಾವು ಮರೆಯಬಾರದು. ಈಗ ವನ್ಯಜೀವಿ ರಕ್ಷಣೆಯಲ್ಲಿ ಒಳ್ಳೆ ಫಲಿತಾಂಶ ನೀಡಿರುವ Operation Thunder 2025 ಇನ್ನೂ ಮುಂದುವರೆಯಲಿ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಆಪರೇಷನ್ ಥಂಡರ್ನಂತಹ ಕಾರ್ಯಾಚರಣೆಗಳು ಬಂದು ವನ್ಯಜೀವಿ ಮತ್ತು ಕಾಡುಗಳನ್ನು ಸಂರಕ್ಷಿಸಲಿ ಎಂದು ಕೇಳಿಕೊಳ್ಳೋಣ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದ ಜೊತೆಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.